ಎಲ್ಲರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ನನ್ನ ಹೆಸರು ಭರತ್. ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ಗಳ ಗಡಿಯನ್ನು ದಾಟಿದೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಇನ್ನಷ್ಟು ಉತ್ಕೃಷ್ಟ ಮಟ್ಟದ ವಿಡಿಯೋಗಳನ್ನು ಕೊಡೋ ಪ್ರಯತ್ನವನ್ನು ನಾನು ಮಾಡ್ತಿರ್ತೀನಿ. ಅಲ್ಲದೆ ನಾವು ಮತ್ತೊಂದು ಚಾನಲನ್ನು ಕೂಡ ಓಪನ್ ಮಾಡಿದ್ದೀವಿ. ಪೊಲೀಸ್ ಪೇದೆ ಪ್ರ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ಅಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ಆ ಚಾನಲ್ನ ಇನ್ನೂ ಭೇಟಿ ಕೊಟ್ಟಿಲ್ಲ ಅಂದರೆ ಈ ವಿಡಿಯೋದ ಐ ಬಟನ್ನ ಕ್ಲಿಕ್ ಮಾಡಿ, ಚಾನಲ್ ಲಿಂಕ್ ಇರುತ್ತೆ, ಹೋಗಿ ನೀವು ಚಾನಲ್ಗೆ ಭೇಟಿ ಕೊಡ್ಬೋದು. ನೂರು ಪ್ರಶ್ನೆಗಳ ಒಂದು ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆ ನಿಮ್ಗೆ ಅಲ್ಲಿ ಸಿಗುತ್ತೆ. ಜೊತೆಗೆ ಆರ್ ಆರ್ ಬಿಯ ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆಗಳು ಸಿಗ್ ಕೂಡ ಸಿಗುತ್ತೆ. ವಾರದಲ್ಲಿ ಒಂದು ಪ್ರತಿ ಭಾನುವಾರ ನಿಮಗೆ ಅಲ್ಲಿ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ರಿಕ್ವೆಸ್ಟ್ ಮಾಡೋ ವಿಡಿಯೋಗಳಿರ್ಬೋದು ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವಂಥ ವಿಡಿಯೋಗಳು ಕೂಡ ಅಲ್ಲಿ ನಿಮಗೆ ಸಿಗೋದ್ರಿಂದ ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಅಲ್ಲಿರೋ ವಿಡಿಯೋಗಳನ್ನ ಹೋಗಿ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯೋಗ ಆಗುತ್ತೆ. ಇವತ್ತಿನ ವಿಷಯ ಪೊಲೀಸ್ ಪೇದೆ ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಹನ್ನೊಂದು. ಹತ್ತು ಭಾಗಗಳನ್ನು ನೀವೇನಾದ್ರು ನೋಡಿಲ್ಲ ಅಂದರೆ ಈಗಲೇ ವಿಡಿಯೋ ಮೇಲೆ ಐ ಬಟನನ್ನು ಕ್ಲಿಕ್ ಮಾಡಿ ಅಥವಾ ವಿಡಿಯೋ ಡಿಸ್ಕ್ರಿಪ್ಷನ್ಗೆ ಹೋಗಿ ಅದರ ಪ್ಲೇಲಿಸ್ಟನ್ನು ಲಿಂಕನ್ನು ನಾನು ಕೊಟ್ಟಿರ್ತೀನಿ. ಅಥವಾ ನಮ್ಮ ಚಾನಲ್ನ ಪ್ಲೇಲಿಸ್ಟ್ಗೆ ಹೋದರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಸಪ್ರೇಟ್ ಪ್ಲೇಲಿಸ್ಟ್ ಇದೆ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಮತ್ತೊಂದು ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಉಳಿದಂತೆ ವಿಡಿಯೋಗಳಲ್ಲಿರುವಂತಹ ತಪ್ಪು ಮಾಹಿತಿಗೆ ಅಂದರೆ ತಪ್ಪಾದಂಥ ಉತ್ತರಗಳೇನಾದ್ರು ಬಂದಿದ್ದರೆ ಆ ವಿಡಿಯೋದ ಡಿಸ್ಕ್ರಿಪ್ಷನ್ನ ಅಥವಾ ಕಮೆಂಟ್ ಸೆಕ್ಷನನ್ನು ಚೆಕ್ ಮಾಡ್ತೀರಿ. ನಾನು ಈ ವೀಕಲ್ಲಿ ಎಲ್ಲ ತಪ್ಪಾದಂಥ ಉತ್ತರಗಳನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಈ ಒಂದು ವಾರದಲ್ಲಿ ನೀವು ನೋಡಿರ್ತಕ್ಕಂಥ ಒಂದರಿಂದ ಹತ್ತನ ಪಾರ್ಟನ್ನ ಎಲ್ಲ ವಿಡಿಯೋಗಳನ್ನು ಒಂದ್ಸಲ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡ್ಕೊಳ್ತಾ ಬನ್ನಿ. ಬನ್ನಿ ಇವತ್ತಿನ ಈ ವಿಡಿಯೋನ ನಾವು ಶುರು ಮಾಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ಭಾಗ ಹನ್ನೊಂದು, ಮೊದಲನೇ ಪ್ರಶ್ನೆ. ಕಾಂಕ್ರೀಟ್ ರಸ್ತೆಯ ಮೇಲೆ ನಡೆಯುವುದಕ್ಕಿಂತ ಮರಳು ರಸ್ತೆಯ ಮೇಲೆ ನಡೆಯುವುದು ಹೆಚ್ಚು ಕಷ್ಟಕರ, ಏಕೆಂದರೆ ಮರಳು ಮತ್ತು ಕಾಲುಗಳ ನಡುವಿನ ಘರ್ಷಣೆ ಕಾಂಕ್ರೀಟ್ ಮತ್ತು ಕಾಲುಗಳ ನಡುವಿನ ಘರ್ಷಣೆಗಿಂತ ಕಡಿಮೆ ಇರುತ್ತದೆ. ಈ ಒಂದು ಕಾರಣದಿಂದ ಕಾಂಕ್ರೀಟ್ ರಸ್ತೆ ಮೇಲೆ ನಡೆಯೋದಕ್ಕಿಂತ ಮರಳಿನ ರಸ್ತೆ ಮೇಲೆ ನಡೆಯುವುದು ಕಷ್ಟ ಅನಿಸುತ್ತೆ. ಬೆಳಕು ಡ್ಯಾಶ್ ಅಲ್ಲಿ ಅತ್ಯಂತ ವೇಗವಾಗಿ ಚಲಿಸುತ್ತದೆ. ಸರಿಯಾದಂಥ ಉತ್ತರ ನಿರ್ವಾತ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸಂಸ್ಥೆಯು ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಆಯ್ಕೆ ಎರಡು, ಮಾನವ ಹಕ್ಕುಗಳ ರಕ್ಷಣೆ. ಈ ಕೆಳಗಿನ ಯಾವ ನಗರವನ್ನು ಭಾರತದ ವಿದ್ಯುನ್ಮಾನ ನಗರ ಅಥವಾ ಎಲೆಕ್ಟ್ರಾನಿಕ್ ಸಿಟಿ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ? ಸರಿಯಾದಂಥ ಉತ್ತರ ಆಯ್ಕೆ ಮೂರು, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು. ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಸ್ಥಾಪಿತವಾಗಿರುವಂತಹ ಸ್ಥಳ ಕೇರಳದ ರಾಜಧಾನಿ ತಿರುವನಂತಪುರಂ.
ಭಾರತದ ರಾಷ್ಟ್ರಪತಿಯವರು ಲೋಕಸಭೆಯನ್ನು ಈ ಕೆಳಗಿನ ಯಾವ ಆಧಾರದ ಮೇಲೆ ವಿಸರ್ಜನೆ ಮಾಡಬಹುದು? ಆಯ್ಕೆ ಮೂರು, ಪ್ರಧಾನಿಯ ಸಲಹೆ ಮೇರೆಗೆ. ಜೀವಸತ್ವ ಬಿ ಇದರ ರಾಸಾಯನಿಕ ಹೆಸರೇನು? ಸರಿಯಾದ ಉತ್ತರ ಥಯಾಮಿನ್. ಬಿಜಾಪುರ ಈ ಕೆಳಗಿನ ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಸರಿಯಾದಂಥ ಉತ್ತರ ಗೋಳಗುಮ್ಮಟ. ಸಸ್ಯಗಳು ಪ್ರೋಟೀನ್ ಅನ್ನು ಯಾವುದರಿಂದ ಸಂಯೋಜಿಸಿಕೊಳ್ಳುತ್ತವೆ? ಸರಿಯಾದಂಥ ಉತ್ತರ amino acid. T R I P S ಬೌದ್ಧಿಕ ಆಸ್ತಿ ಹಕ್ಕುಗಳ ವ್ಯಾಪಾರ ಸಂಬಂಧಿತ ಅಂಶಗಳು ಒಪ್ಪಂದವನ್ನು ಯಾವ ಸಂಸ್ಥೆ ನಿರ್ವಹಿಸುತ್ತದೆ? ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಇದನ್ನು ನಿರ್ವ ನಿರ್ವಹಿಸುತ್ತೆ. ವಿಶ್ವ ವ್ಯಾಪಾರ ಸಂಸ್ಥೆ ಈ ಟ್ರಿಪ್ಸ್ ಅನ್ನೋ ಒಂದು ಒಪ್ಪಂದವನ್ನು ನಿರ್ವಹಿಸುತ್ತೆ. ಬಾಸ್ಕೆಟ್ ಬಾಲ್ ಆಟದ ಪ್ರತಿ ಬದಿಯಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಸರಿಯಾದ ಉತ್ತರ ಐದು. ದ್ರೋಣಾಚಾರ್ಯ ಪ್ರಶಸ್ತಿ ಯಾರಿಗೆ ನೀಡಲಾಗುತ್ತದೆ? ಸರಿಯಾದಂಥ ಉತ್ತರ ತರಬೇತುದಾರರಿಗೆ. ಕಾರಂಜಿ ಫೌಂಟೇನ್ ಕಾರಂಜಿ ಪೆನ್ನನ್ನು ಕಂಡುಹಿಡಿದವರ ಹೆಸರೇನು? ಸರಿಯಾದಂಥ ಉತ್ತರ ಲೇವಿಸ್ ಇ ವಾಟ್ಮ್ಯಾನ್. ಭಾರತದ ಅತಿ ಎತ್ತರದ ಕಲ್ಲಿನ ವಿಗ್ರಹವಾದ ಜೈನ ಸಂತ ಗೊಮ್ಮಟೇಶ್ವರ ವಿಗ್ರಹ ಎಲ್ಲಿದೆ? ಶ್ರವಣಬೆಳಗೊಳ, karnataka. ಆಯ್ಕೆ ಒಂದು. ಪ್ರಖ್ಯಾತ ಪುಸ್ತಕ ವಿ the people ಇದನ್ನು ಬರೆದಂಥವರು ನಾನಿ ಪಲ್ಕಿವಾಲಾ. ರಾಜ್ಯಸಭಾ ಸದಸ್ಯರನ್ನು ಚುನಾಯಿಸುವವರು ಯಾರು? ನಾಲ್ಕು ಆಯ್ಕೆಗಳು ನಿಮ್ಮ ಮುಂದೆ ಇದೆ. ಸರಿಯಾದಂಥದ್ದು ಉತ್ತರ ವಿಧಾನಸಭೆಯ ಚುನಾಯಿತ ಸದಸ್ಯರು ರಾಜ್ಯಸಭೆಯ ಸದಸ್ಯರನ್ನ ಆಯ್ಕೆ ಮಾಡ್ತಾರೆ. ಮುಖ್ಯಮಂತ್ರಿಗಳ ಸ್ಥಾನ ಕೆಳಗಿರ್ತಕ್ಕಂಥ ನಾಲ್ಕು ಆಯ್ಕೆಗಳಲ್ಲಿ ಯಾವುದಕ್ಕೆ ಸಂಬಂಧಪಡುತ್ತೆ? ಸರಿಯಾದಂಥದ್ದು ಪ್ರಧಾನಿ ಸ್ಥಾನಕ್ಕೆ ಸದೃಶ್ಯವಾದದ್ದು. I C M R ಎಂದರೆ I C M R ಎಂದರೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ.
ನ್ಯೂಮಿಸ್ಟ್ಯಾಟಿಕ್ಸ್ ಈ ಕೆಳಗಿನ ಯಾವುದರ ಜೊತೆ ಅಧ್ಯಯನ ಮಾಡುವ ಪ್ರಕ್ರಿಯೆಯಾಗಿದೆ? ಸರಿಯಾದಂಥ ಉತ್ತರ ನಾಣ್ಯಗಳು. ಜ್ಯೋತಿರ್ವರ್ಷ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದಂಥ ಉತ್ತರ ದೂರವನ್ನು ಕಂಡುಹಿಡಿಯುವ ಒಂದು ವಿಧಾನ ಅಥವಾ ಒಂದು ಅಳತೆ. ಎರಡು ಸಾವಿರದ ಹನ್ನೆರಡು ಏಪ್ರಿಲ್ನಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡ ಕ್ರೀಡಾಪಟು, ಸಕ್ರಿಯ ಅಂದರೆ ಆಗಿನ ಕ್ರೀಡಾಪಟು ಸಚಿನ್ ತೆಂಡೂಲ್ಕರ್. ಈ ಕೆಳಗಿನ ಯಾವ ಅಂಗ ಸರಿಯಾಗಿ ಕೆಲಸ ಮಾಡದಿದ್ದರೆ ಕಾಮಾಲೆ ರೋಗ ಬರುವುದಕ್ಕೆ ಕಾರಣವಾಗುತ್ತದೆ? ಆಯ್ಕೆ ನಾಲ್ಕು ಲಿವರ್. ಭಾರತದಲ್ಲಿ ಎರಡು ಸಾವಿರದ ಒಂದರಿಂದ ಹನ್ನೊಂದರ ತನಕ ಜನಸಂಖ್ಯೆಯ ಅತಿ ಹೆಚ್ಚು ಬೆಳವಣಿಗೆ ದರ ಎಲ್ಲಿ ದಾಖಲಾಗಿದೆ? ಸರಿಯಾದ ಉತ್ತರ ಹರಿಯಾಣದ ಗುರ್ಗಾಂವ್. ನಿರ್ಮಲ ಆಕಾಶ ನೀಲಿ ಕಾಣುವುದಕ್ಕೆ ಕಾರಣವೇನು? ಸರಿಯಾದ ಉತ್ತರ ಬೆಳಕಿನ ಪ್ರತಿಬಿಂಬದಿಂದ. ರಿಕ್ಟರ್ ಸ್ಕೇಲ್ ಅನ್ನು ಡ್ಯಾಶ್ ಅಳೆಯಲು ಬಳಸಲಾಗುತ್ತದೆ. ಭೂಕಂಪನದ ತೀವ್ರತೆ. ನಾವು ಉಸಿರಾಡುವ ವಾಯು ಅನಿಲಗಳ ಮಿಶ್ರಣ. ಈ ಮಿಶ್ರಣದಲ್ಲಿ ಕೆಳಗಿನ ಅನಿಲ ಶೇಕಡವಾರು ಅತಿ ಹೆಚ್ಚು ಯಾವುದು ಇರುತ್ತದೆ? ಉತ್ತರ ಆಯ್ಕೆ ನಾಲ್ಕು ಸಾರಜನಕ. ಪ್ರೆಷರ್ ಕುಕ್ಕರ್ ಅಕ್ಕಿಯನ್ನು ವೇಗವಾಗಿ ಬೇಯಿಸುತ್ತದೆ, ಇದಕ್ಕೆ ಕಾರಣವೇನು? ಸರಿಯಾದಂಥದ್ದು ಹೆಚ್ಚಿನ ಒತ್ತಡವು ನೀರಿನ ಕುದಿಯುವ ಬಿಂದುವನ್ನು ಹೆಚ್ಚಿಸುತ್ತದೆ. ಈ ಒಂದು ಕಾರಣದಿಂದ ಪ್ರೆಷರ್ ಕುಕ್ಕರ್ನಲ್ಲಿ ಅಕ್ಕಿ ಬೇಗ ಬೇಯುತ್ತೆ. ಈ ಕೆಳಗಿನ ಯಾವ ಒಂದು ಅಜ್ಞಾತ ಪತ್ರದ ಅಥವಾ ರಿಟ್ನ ವಾಸ್ತವಾರ್ಥ ನಾವು ಆಜ್ಞಾಪಿಸುತ್ತೇವೆ, ವಿ ಕಮಾಂಡ್ ಆಗಿದೆ. ಸರಿಯಾದಂಥದ್ದು ಆಯ್ಕೆ ಮೂರು ಮ್ಯಾಂಡರಸ್. ಪಂಚಾಯತ್ ರಾಜ್ಯವು ಈ ಸಿದ್ಧಾಂತದ ಅಡಿಯಲ್ಲಿ ಕೆಲಸ ಮಾಡುತ್ತದೆ. ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ. ಸಚಿವ ಸಂಪುಟದ ಸದಸ್ಯರುಗಳ ವೇತನ ಮತ್ತು ಭತ್ಯೆಗಳನ್ನು ಇವರಿಂದ ನಿರ್ಧಾರ ಮಾಡಲಾಗುತ್ತದೆ. ಸರಿಯಾದಂಥ ಉತ್ತರ ಸಂಸತ್, ಕಾಲಕಾಲಕ್ಕೆ ಇರ್ತಕ್ಕಂಥ ಸಂಸತ್ತು. ಭಾರತ ಸಂವಿಧಾನವನ್ನು ರಚಿಸಿದ ಕರಡು ಸಮಿತಿಯನ್ನು ಭಾರತ ಸಂವಿಧಾನ ಸಭೆಯು ನೇಮಕ ಮಾಡಿದ್ದು ಯಾವಾಗ? ಸರಿಯಾಗಿ ತಿಳ್ಕೊಳ್ಳಿ, ನೇಮಕ ಮಾಡಿದ್ದು. ಈ ಕರಡು ಸಮಿತಿಯನ್ನು ನೇಮಕ ಮಾಡಿದ ದಿನಾಂಕ ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಈ ಕೆಳಗಿನವರನ್ನು ಒಳಗೊಂಡಿರುತ್ತದೆ.
ಸರಿಯಾದಂಥ ಉತ್ತರ ಆಯ್ಕೆ ಎರಡು, ಪ್ರಧಾನಮಂತ್ರಿಗಳು ಮತ್ತು ರಾಜ್ಯದ ಅಂದರೆ ರಾಜ್ಯಗಳ ಇತರ ರಾಜ್ಯಗಳ ಮುಖ್ಯಮಂತ್ರಿಗಳು ಇಬ್ಬರನ್ನು ಒಳಗೊಂಡಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲು ಪ್ರಮುಖವಾದ ಕಾರಣ ಆಂತರಿಕ ತೊಂದರೆಗಳು. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆಯ ಕೇಂದ್ರ ಕಚೇರಿ ಇರುವ ಸ್ಥಳ ಜಿನೆವಾ. ಆಯ್ಕೆ ನಾಲ್ಕು. ಸಂವಿಧಾನ ರಚನಾ ಕಾರ್ಯಕ್ಕೆ ಸಂವಿಧಾನ ಸಭೆಯಲ್ಲಿ ಸೇರಿಸಲ್ಪಟ್ಟಿದ್ದ karnataka ದ ಒಬ್ಬ ಪ್ರಮುಖ ಸದಸ್ಯರು ಯಾರು? ಆಯ್ಕೆ ಮೂರು, ಟಿ ಸಿದ್ದಲಿಂಗಯ್ಯ ಅವರು. ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸಹಕಾರ ಸಂಸ್ಥೆಯ ಪ್ರಥಮ ಸಭೆ ನಡೆದಿದ್ದು ಎಲ್ಲಿ? ಢಾಕಾ. ದಕ್ಷಿಣ ಏಷ್ಯಾ ಪ್ರಾದೇಶಿಕ ಸಹಕಾರ ಸಂಸ್ಥೆ is nothing but SAARC. ಈ ಸಾರ್ಕ್ನ ಮೊದಲ ಸಭೆ ನಡೆದಿದ್ದು ಢಾಕಾದಲ್ಲಿ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ, ಹಾಗೂ ನೀವು ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಏಕಲವ್ಯ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡಿ ಪೂರ್ಣ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ಧನ್ಯವಾದಗಳು.